Start.
The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಪ್ರಿಯ ವೀಕ್ಷಕರೇ, ಮತ್ತೊಂದು ಲೈವ್ ಕಾರ್ಯಕ್ರಮದ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಷಯ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ನಡೆಯುತ್ತಿರುವಂತಹ ಒಂದು ಮಹತ್ವದ ಘಟನೆ. ನಿನ್ನೆ ಸಂಜೆಯಿಂದಲೇ ಈ ಒಂದು ಪ್ರಸಂಗ ಆರಂಭ ಆಗಿದೆ. ಏನು ಅಂತ ಹೇಳ್ಬೇಕಂತಂದ್ರೆ, ಬಜೆಟ್ ಅಧಿವೇಶನ ಆರಂಭಗೊಂಡಿದ್ದು, ರಾಜ್ಯಪಾಲರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಮಾತಾಡಬೇಕಾಗಿತ್ತು. ಈ ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ರಾಜ್ಯಪಾಲರು ಮಾತಾಡುವಂತಹ ಒಂದು ಏನು ಅಮೂಲ್ಯವಾದ ಸಾಂವಿಧಾನಿಕ ಒಂದು ಘಟನೆ ಇವತ್ತು ಕರ್ನಾಟಕದಲ್ಲಿ ದೊಡ್ಡ ವಿವಾದದ ಮಟ್ಟಿಗೆ ಹೋಗಿ ಕೊನೆಗೆ ಅಂತಿಮವಾಗಿ ಅಂದ್ರೆ ಪರ ವಿರೋಧ ಚರ್ಚೆಯ ಹಂತದಲ್ಲೇ ಮುಂದುವರೆದಿದೆ. ನಿನ್ನೆ ಸಂಜೆಯಿಂದ ಈ ಆರಂಭ ಆಗಿರುವಂತಹ ಈ ಘಟನೆಯ ಬಗ್ಗೆ ಮತ್ತು ರಾಜ್ಯಪಾಲರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ನಡುವಿನ ಈ ಒಂದು ಸಂಘರ್ಷ ಎಷ್ಟರ ಮಟ್ಟಿಗೆ ತಾರಕಕ್ಕೇರಿತ್ತು, ಎಲ್ಲಿಂದ ಆರಂಭ ಆಗಿ ಎಲ್ಲಿಂದ ಎಲ್ಲಿ ತನಕ ಬಂತು ಮತ್ತೆ ಎಲ್ಲಿಗೆ ಕೊನೆ ಆಯ್ತು ಅನ್ನೋ ಮಟ್ಟಿಗೆ ಇವತ್ತಿನ ನಾವು ಲೈವ್ ಅಲ್ಲಿ ಚರ್ಚೆ ಮಾಡೋಣ. ನಮ್ಮ ಜೊತೆಗೆ the federal ಕರ್ನಾಟಕದ ಪ್ರಿನ್ಸಿಪಲ್ ಕರೆಸ್ಪಾಂಡೆಂಟ್ ಆಗಿರುವ ಚಂದ್ರಪ್ಪ ಅವರು ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಚಂದ್ರಪ್ಪ ಅವರೇ. ಚಂದ್ರಪ್ಪ ಅವರೇ, ಈಗ ಬಹಳ ಅಪರೂಪದ ಈ ಪ್ರಸಂಗಗಳೆಲ್ಲ ಇದು ರಾಜಕೀಯದಲ್ಲಿ ನಡೆಯುವಂತದ್ದು. ಈಗ ಅಧಿವೇಶನಕ್ಕೆ ಸಂಬಂಧಪಟ್ಟಾಗಿ ಹೇಳೋದಾದ್ರೆ ಒಂದೆರಡು ಹಿಂದಿನ ಪ್ರಸಂಗಗಳನ್ನ ಹೊರತುಪಡಿಸಿ ನಾವು ಹೇಳೋದಾದ್ರು ಇದು ಈಗ ಕಳೆದ ಕೆಲವು ವರ್ಷಗಳಿಂದ ನಡೆದಿರುವಂತ ಒಂದು ಸಂಘರ್ಷಮಯ ಒಂದು ಮತ್ತು ಸಾಂವಿಧಾನಿಕ ಬಿಕ್ಕಟ್ಟಿನ ಒಂದು ಪರಿಸ್ಥಿತಿಯಾಗಿತ್ತು. ಈ ರಾಜ್ಯಪಾಲರು ಮತ್ತು ಕರ್ನಾಟಕ ಸರ್ಕಾರದ ನಡುವಿನ ಈ ಸಂಘರ್ಷ ಎಲ್ಲಿಂದ ಆರಂಭ ಆಯಿತು ಮತ್ತು ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲಿಗೆ ಬಂದು ನಿಂತಿದೆ ಚಂದ್ರಪ್ಪ ಅವರು?
ನಮಸ್ಕಾರ. ಅದು ಇಲ್ಲಿ ನಾವು ಮೊದಲಿಗೆ ನೋಡ್ಬೇಕು ಅಂದ್ರೆ ಸಮಸ್ಯೆ ಉದ್ಭವ ಆಗಿದ್ದು VBG Ramji ಆ ಯೋಜನೆಯಿಂದ. ಅಂದ್ರೆ ಆ ನರೇಗಾ ಯೋಜನೆ ಏನಿತ್ತು ಅದನ್ನ ಬದಲಾಯಿಸಿ ಅದರ ಜಾಗಕ್ಕೆ VBG Ramji ಯೋಜನೆಯನ್ನ ಜಾರಿಗೆ ತಂದ್ರು. ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ತಂದ್ರು. ಅದನ್ನ ಆ ಕಾಯ್ದೆನೆ ವಿರೋಧಿಸಿ ಈಗ ಕಾಂಗ್ರೆಸ್ ಪಕ್ಷಗಳು, ಅದನ್ನ ಕಾಂಗ್ರೆಸ್ ಮತ್ತೆ ಬೇರೆ ಬೇರೆ ಪಾರ್ಟಿಗಳು ಅದನ್ನ ಬೇಡ ಇದು ಯೋಜನೆ ಅಂತ ಒಂದಷ್ಟು ವಿರೋಧ ವ್ಯಕ್ತಪಡಿಸಿದ್ದಾವೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಜಂಟಿ ಅಧಿವೇಶನ ಏನಿವತ್ತಿಂದ ಆರಂಭ ಆಗಿದೆ ಕರ್ನಾಟಕದಲ್ಲಿ, ರಾಜ್ಯ ಸರ್ಕಾರ ಯೋಜನೆಯನ್ನ ವಿರೋಧಿಸಿ ಒಂದು ತನ್ನ ಭಾಷಣದಲ್ಲಿ, ಅಂದ್ರೆ ರಾಜ್ಯ ಸರ್ಕಾರ ಸಿದ್ಧಪಡಿಸಿಕೊಟ್ಟ ಭಾಷಣದಲ್ಲಿ ಯೋಜನೆಯ ವಿರುದ್ಧವಾದ ಒಂದು ನಿಲುವನ್ನ ಕೊಟ್ಟಿತ್ತು. ಆದರೆ ಅದನ್ನ ರಾಜ್ಯಪಾಲರು ಓದಬೇಕಾಗಿತ್ತು. ರಾಜ್ಯಪಾಲರು ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡೋದಕ್ಕೆ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಈ ವಿವಾದ ಸೃಷ್ಟಿಯಾಯಿತು. ಇವತ್ತು ಇಡೀ ದೇಶನೇ ನೋಡೋ ತರ ಒಂದು ದೊಡ್ಡ ಬೆಳವಣಿಗೆಗಳಾಗ್ತಿತ್ತು. ಬೆಳಗ್ಗೆ ರಾಜ್ಯಪಾಲರು 11 ಗಂಟೆಗೆ ವಿಧಾನಸೌಧಕ್ಕೆ ಬಂದ್ರು. ಅಂದ್ರೆ ಇದು ಜಂಟಿ ಅಧಿವೇಶನದ ಒಂದು ಭಾಷಣ ಮಾಡೋದಕ್ಕೆ ಬಂದರು. ಆದರೆ ಅವರು ಬಂದು ಒಂದು ಕೆಲವೇ ಕೆಲವು ನಿಮಿಷಗಳಲ್ಲಿ ಆ ಭಾಷಣದ ಮೊದಲ ಪ್ಯಾರ ಮತ್ತೆ ಕೊನೆಯ ಪ್ಯಾರ ಅಷ್ಟೇ ಓದ್ಬಿಟ್ಟು ಅಲ್ಲಿಂದ ನಿರ್ಗಮಿಸಿದ್ರು. ಅಲ್ಲಿಂದ ರಾಜಕೀಯ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷಗಳ ಒಂದಷ್ಟು ಆಕ್ರೋಶಗಳು, ರಾಜ್ಯಪಾಲರು ನೀವು ಭಾಷಣ ಮಾಡ್ಲೇಬೇಕು ಅಂತ ಆಡಳಿತ ಪಕ್ಷದವರು ಪಟ್ಟಿ ಹಿಡಿದ್ರು.
ಇವರು ವಿರೋಧ ಪಕ್ಷಗಳು ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಸಭಾತ್ಯಾಗ ಕೂಡ ಮಾಡಿದ್ರು. ಒಟ್ಟಾರೆ ಏನು ಅಂದ್ರೆ ಇದು ನಿನ್ನೆ ಸಂಜೆಯಿಂದಲೂ ಈ ಒಂದು ಪ್ರಹಸನ ನಡೀತಾ ಇದೆ. ಅಂದ್ರೆ ರಾಜ್ಯಪಾಲರಿಗೆ ಸರ್ಕಾರ ಕಳಿಸಿಕೊಟ್ಟಿದ್ದ ಭಾಷಣವನ್ನ ಓದಬೇಕು ಅಂತ ಈ ಕಾಂಗ್ರೆಸ್ ಪಕ್ಷ ಒಂದು ಪಟ್ಟು ಹಿಡಿದಿತ್ತು. ಆದ್ರೆ ನಿನ್ನೆ ಸಂಜೆನೆ ರಾಜ್ಯಪಾಲರನ್ನು ಇಲ್ಲ, ಒಂದಂಶಗಳನ್ನ ನೀವು ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಕೊನೆಯವರೆಗೂ ರಾತ್ರಿ ಒಂದು ಸುಮಾರು ತಡರಾತ್ರಿವರೆಗೂ ಈ ತರ ಹಗ್ಗಜಗ್ಗಾಟ ನಡೀತಾ ಇತ್ತು. ಕೊನೆಗೆ HK Patil ಅವರು ಹೋದ್ರು, ಮತ್ತೆ ಈ ಕಾನೂನು CM ಅವರ ಕಾನೂನು ಸಲಹೆಗಾರರು ಹೋದ್ರು, ಅವ್ರ ಜೊತೆ ರಾಜ್ಯಪಾಲರ ಜೊತೆ ಮನವೊಲಿಕೆ ಮಾಡಿದ್ರು. ಆದ್ರೂ ಏನೂ ಆಗ್ಲಿಲ್ಲ. ಕೊನೆಗೆ ನಾವು ಅಧಿವೇಶನಕ್ಕೆ ಬರ್ತೀನಿ ಅಂತ ಒಪ್ಕೊಂಡಾಗ ಬಂದಾದ್ಮೇಲೆ ಈ ರೀತಿಯ ಬೆಳಗ್ಗೆ ಏನೋ ಒಂದಷ್ಟು ಘಟನೆಗಳಾದವು. ಇದಕ್ಕೆಲ್ಲ ಒಂದು ಇಡೀ ದೇಶನೇ ಸಾಕ್ಷಿ ಆಗೋ ತರ ಆಯ್ತು.
ಈಗ ಚಂದ್ರಪ್ಪ ಅವರು, ಈಗ ನಿನ್ನೆ ಸಂಜೆಯಿಂದ ನಡೆಯುವಂತ ಘಟನೆಗಳು, ಈಗ ಸಾಮಾನ್ಯವಾಗಿ ಈ ಮನ್ರೇಗಾವನ್ನ ಇದನ್ನ VBG Ramji ಅಂತ ಬದಲಾಯಿಸಿರುವುದೇ ಮೂಲ ಕಾರಣ ಅನ್ನೋದು ನಮಗೆ ಆಲ್ರೆಡಿ ಗೊತ್ತಾಗಿದೆ. ಮತ್ತು ಕಾಂಗ್ರೆಸ್ ಅದರ ವಿರುದ್ಧವಾಗಿ ಸಂಘಟಿತ ಹೋರಾಟ ಮಾಡ್ಲಿಕ್ಕೂ ಕೂಡ ಹೊರಟಿದೆ. ಅದು ಈ ಅಧಿವೇಶನ ಮತ್ತು ಇನ್ನಿತರ ವಿಚಾರಗಳನ್ನ ಹೊರತುಪಡಿಸಿ, ಅಂದ್ರೆ ಈಗ ರಾಜಕೀಯವಾಗಿ ಹೋರಾಟ, ಈಗ ಏನಂದ್ರೆ ಈಗ ನೆಕ್ಸ್ಟ್ ಕೆಲವೇ ದಿನಗಳಲ್ಲಿ ರಾಜ್ಯದಲ್ಲಿ ಸಂಘಟಿತ ಹೋರಾಟ ಮಾಡ್ಲಿಕ್ಕೆ ರಾಜ್ಯ ಕಾಂಗ್ರೆಸ್ನ ಮುಖಂಡರು ಆಲ್ರೆಡಿ ಹೊರಟಿದ್ದಾರೆ. ಸೆಂಟ್ರಲ್ ನಾಯಕರು ಕೂಡ ಆ ವಿಚಾರದಲ್ಲಿ ಮುಂದಡಿ ಇಟ್ಟಾಗಿದೆ. ಅಂದ್ರೆ ಈ ಯೋಜನೆಯನ್ನ ಮಹಾತ್ಮ ಗಾಂಧಿ ಹೆಸರು ತೆಗೆದಿರೋದು ಮತ್ತು ಯೋಜನೆಯ ಸ್ವರೂಪವನ್ನ ಬದಲಿಸಿರುವಂತ ಕೆಲವು ಘಟನೆಗಳು ಇವರಿಗೆ ಇಷ್ಟ. ಆದ್ರೆ ಕಾಂಗ್ರೆಸ್ಗೆ ಆಸ್ ಎ ಸೆಂಟ್ರಲ್ ಅಲ್ಲಿ ವಿರೋಧ ಪಕ್ಷ ಬಗ್ಗೆ, ಇಲ್ಲಿ ಆಡಳಿತ ಪಕ್ಷ ರಾಜ್ಯವನ್ನು ನಡೆಸುವಾಗ ಈಗ ಅದರ ಹೊಣೆಗಾರಿಕೆ ರಾಜ್ಯ ಸರ್ಕಾರಕ್ಕೆ ಇದೆ. ಈಗ ಇದನ್ನು ಹೊರತು ಇದು ರಾಜಕೀಯ ಸಂಗತಿ ಆದ್ರೂ ಈ ಜಂಟಿ ಅಧಿವೇಶನದ ವಿಚಾರಕ್ಕೆ ಬಂದಾಗ ರಾಜ್ಯಪಾಲರ ನಡೆ ಅಂದ್ರೆ ಅವರು ತಾವು ಇದಕ್ಕೆ ಈ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡ್ಲಿಕ್ಕೆ ಬರೋದಿಲ್ಲ ಅನ್ನೋ ಒಂದು ಹೇಳಿಕೆ ಆಕ್ಚುಲಿ ಕರ್ನಾಟಕದ ರಾಜಕೀಯ ಮಟ್ಟದಲ್ಲಿ ಎಷ್ಟು ಸರಿ ಮತ್ತು ನಾವು ಸಂವಿಧಾನದ ದೃಷ್ಟಿಯಿಂದ ನೋಡೋದಿದ್ರೆ ಕರ್ನಾಟಕಕ್ಕೆ ಎಷ್ಟು ಮಟ್ಟಿಗೆ ಹಾನಿಯಾಗೋದು ಚಂದ್ರಪ್ಪ ಇದು?
ಇಲ್ಲ, ಈಗ ರಾಜ್ಯಪಾಲರು ನಾವು ಜಂಟಿ ಅಧಿವೇಶನಕ್ಕೆ ಬರಲ್ಲ ಅಂತ ಹೇಳಿದ್ದು ನಿನ್ನೆ ಸಂಜೆ ಹೇಳಿದ್ದು.
ಹೌದು.
ಅಲ್ಲಿಂದ ಇದು ಶುರುವಾಯಿತು ಸರ್ಕಾರ ಮತ್ತೆ ರಾಜಭವನದ ಒಂದು ತಿಕ್ಕಾಟಗಳು.
ಹ್ಮ್
ಆದ್ರೆ ಇದು ಇದೇ ಮೊದಲಲ್ಲ ಇಲ್ಲಿ ಕರ್ನಾಟಕದಲ್ಲಿ, ಹಿಂದೆ ಕೂಡ ಆಗಿದ್ದಾವೆ.
ಹ್ಮ್
2011ರಲ್ಲಿ ಹಂಸರಾಜ್ ಭಾರದ್ವಾಜ್ ಅವರಿದ್ದಾಗ, ಆಗ CM ಅಂದ್ರೆ ಯಡಿಯೂರಪ್ಪ ಅವರಾಗಿದ್ರು.
ಹ್ಮ್
ಆ ವೇಳೆ ಕೂಡ ಈ ಯಡಿಯೂರಪ್ಪ ವಿರುದ್ಧದ ಒಂದು ಭೂ ಹಗರಣಗಳೇನಿತ್ತು ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಕಾಂಗ್ರೆಸ್ ಮತ್ತೆ JDS ಸದಸ್ಯರು ಅಡ್ಡಿಪಡಿಸಿದ್ರು.
ಹ್ಮ್
ರಾಜ್ಯಪಾಲರ ಭಾಷಣಕ್ಕೆ ಅಡ್ಡಿಪಡಿಸಿ ಹಂಗಾಗಿ ಅರ್ಧಕ್ಕೆ ಬಿಟ್ಟು ಹೋಗಿದ್ರು.
ಹ್ಮ್ ಹ್ಮ್
ಅದೊಂದಿದೆ. 2019ರಲ್ಲೂ ಇದೇ ಒಂದು ಘಟನೆ ಮರುಕಳಿಸಿತ್ತು. ಅಂದ್ರೆ ಆಗ ವಜುಭಾಯಿ ವಾಲಾ ಅವರು ರಾಜ್ಯಪಾಲರಾಗಿದ್ರು.
ಹ್ಮ್ ಹ್ಮ್ ಹ್ಮ್
ಆಗ ಕೂಡ ಬರೀ 22 ಪ್ಯಾರ ಭಾಷಣದ ಪ್ರತಿಯನ್ನ ಬರೀ ಎರಡೇ ಪ್ಯಾರ ಓದಿ ಮುಗಿಸಿ ಹೋಗಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದಷ್ಟು ಕಾರಣಗಳು ಕೊಟ್ಟಿದ್ರು. ಅಂದ್ರೆ ಹಿಂದಿ ಇರ್ಬೋದು, ಹಿಂದಿಲಿ ಬೇಕು ಭಾಷಣ ಅಂತ ಒಂದಷ್ಟು ಕೇಳಿದ್ರು, ಹಂಗಾಗಿ ಆಗ್ಲಿಲ್ಲ. ಈ ತರದೆಲ್ಲಾ ವಿಚಾರಗಳು ಅಂದ್ರೆ ಇದು ಹೊಸದಾಗೇನಾಗಿಲ್ಲ. ಇದು ಒಂದು ಈಗ ಸರ್ಕಾರದ ಮಟ್ಟಿಗೆ ತನ್ನ ನಿಲುವನ್ನ ರಾಷ್ಟ್ರದ ಮುಂದೆ ಇಡೋದಕ್ಕೆ ಇದು ಒಂದು ವೇದಿಕೆಯಾಗಿ ಬಳಸ್ಕೊಳ್ಳೋದಕ್ಕೆ ಹೋಗ್ತಾ ಇತ್ತು.
ಹ್ಮ್
ಅಂದ್ರೆ VBG Ramji ಯೋಜನೆಯನ್ನ ನಾವು ಸಾರಾಸಗಟಾಗಿ ತಳ್ಳಿ ಹಾಕ್ತಾ ಇದೀವಿ ಅಥವಾ ತಿರಸ್ಕರಿಸ್ತಾ ಇದೀವಿ ಅಂತ ಹೇಳ್ಕೊಳ್ಬೇಕಾಗಿತ್ತು. ಅದನ್ನ ರಾಜ್ಯಪಾಲರ ಮೂಲಕ ಹೇಳ್ಬೇಕಾಗಿತ್ತು. ಆದ್ರೆ ಏನು ಅಂದ್ರೆ ಈಗ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ನೇಮಿಸಿರೋದು, ರಾಜ್ಯಪಾಲರು ಈಗ ಏನಾಗಿದೆ ಅಂತಂದ್ರೆ ಅವರು ರಾಷ್ಟ್ರಪತಿಯವರ ಅಥವಾ ಕೇಂದ್ರ ಸರ್ಕಾರದ ಆಣತಿಯಂತೆ ನಡೆದುಕೊಳ್ಬೇಕಾಗಿತ್ತು. ಹಾಗಾಗಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಯಾವುದೇ ನಿಲುವುಗಳನ್ನ ತಮ್ಮ ಭಾಷಣದಲ್ಲಿ ಹೇಳೋದಕ್ಕೆ ಅವರು ಹಿಂಜರಿದ್ರು. ಹಂಗಾಗಿ ಸರ್ಕಾರಕ್ಕೆ ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ತಾನು ಏನು ಅಂದ್ಕೊಂಡಿತ್ತು ಅದು ಆಗ್ಲಿಲ್ಲ.
ಹ್ಮ್
ಹಾಗೆ ಇವ್ರದ್ದು ರಾಜ್ಯಪಾಲರು ಅಷ್ಟೇ, ತಾನು ಸರ್ಕಾರದ ಪರವಾಗಿ ಅಂದ್ರೆ ಕೇಂದ್ರ ಸರ್ಕಾರದ ಪರವಾಗಿ ಅಥವಾ ಆ ವಿಚಾರಗಳನ್ನ ಪ್ರಸ್ತಾಪ ಮಾಡದೆ ಅಲ್ಲಿ ಜಾರ್ಕೊಂಡ್ರು ಅಂತ ಅನ್ಸ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಯಾರಿಗೂ ಮೇಲು ಅಥವಾ ಹಿನ್ನಡೆ ಆಯ್ತು ಅಂತ ನಾವೇನು ಅದನ್ನ ಭಾವಿಸ್ಬೇಕಾಗಿಲ್ಲ ಅನ್ಸ್ತದೆ.
ಹ್ಮ್ ಈಗ ಚಂದ್ರಪ್ಪ ಈಗ ಯಾವ ರೀತಿ ಹೇಳೋದಂದ್ರೆ ಈಗ ಎರಡೂ ವಾದಗಳು ಇದಾವೆ ಇದರ ಬಗ್ಗೆ. ಕಾಂಗ್ರೆಸ್ ಅಂದ್ರೆ ಈಗ ಸದ್ಯದಲ್ಲಿ ಆಡಳಿತದಲ್ಲಿರುವಂತ ಕಾಂಗ್ರೆಸ್ ಪಕ್ಷ ಏನನ್ನತ್ತಂದ್ರೆ ಗೊತ್ತಿಲ್ಲ, ಅವರು ಸೆಂಟ್ರಲ್ ಇದ್ದಾಗ ಯಾವ ರೀತಿ ಬಿಹೇವ್ ಮಾಡ್ತಿದ್ರು ಅನ್ನೋದು ಬೇರೆ ಇನ್ನೊಂದು ಚರ್ಚೆ. ಈಗ ಏನ್ ಹೇಳ್ತಿದ್ದಾರೆ ಅಂದ್ರೆ ಈ ರಾಜ್ಯಪಾಲರು ಅನ್ನುವಂಥದ್ದು ಅದೊಂದು ಸಾಂವಿಧಾನಿಕ ಹುದ್ದೆ, ಅವರು ರಾಜ್ಯವನ್ನ ಪ್ರತಿನಿಧಿಸಬೇಕೇ ಹೊರತು ರಾಜಕೀಯ ಪಕ್ಷದ ಅಡಿಯಾಳು ಅಥವಾ ರಾಜಕೀಯ ಪಕ್ಷದ ಕಾರ್ಯಕರ್ತನೋ ರಾಜಕೀಯ ಪಕ್ಷದ ನೇತಾರನೋ ಮುಖಂಡನೋ ಆಗಿರೋದಿಲ್ಲ ಅಂತ. ಸೊ ಕಾಂಗ್ರೆಸ್ ಪಕ್ಷ ನಿನ್ನೆಯಿಂದಲೂ ನಾನು ಅಬ್ಸರ್ವ್ ಮಾಡಿದಾಗ ನಾನು ನೋಡ್ತಾ ಇರುವಂತದ್ದು ಏನಂದ್ರೆ ಅವರು ಇಲ್ಲ ರಾಜ್ಯಪಾಲರು ನಾವು ಅದ್ರ ಅದು ಸಂವಿಧಾನದಲ್ಲಿ ಬಂದಿರುವಂತ ಒಂದು ಪ್ರಕ್ರಿಯೆ, ಅದು ವಿಧಿ ಪ್ರಕಾರ ಏನಂದ್ರೆ ಅವರು ರಾಜ್ಯ ಸರ್ಕಾರ ಕೊಟ್ಟಿರುವಂತ ಏನ್ ಭಾಷಣವನ್ನ ಅವ್ರು ಯಥಾವತ್ತು ಓದ್ಬೇಕಾಗುತ್ತೆ ಆ ವಿಧಿಯ ಪ್ರಕಾರ. ಹಾಗಂತಲೇ ಅವರಿಗೆ ಅವ್ರ ಎಕ್ಸ್ಕ್ಯೂಸ್ ಕೂಡ ಇದೆ ಅದ್ರಲ್ಲಿ. ಅಂದ್ರೆ ಓದದೆ ಈಗ ನೀವು ವಜುಭಾಯಿ ಅವರ ಪ್ರಕರಣದಲ್ಲಿ ಹೇಳಿದಾಗ ಅವರು ಓದಲಾಗಿದೆ ಅಂತ ಹೇಳ್ಕೊಂಡು ಹೋದ್ರು. ನನ್ನ ತಿಳುವಳಿಕೆ ಪ್ರಕಾರ ಇವತ್ತು ಇವರು ಕೂಡ ಅದನ್ನೇ ಮಾಡಿದ್ದಾರೆ. ತಾವರ್ ಚಂದ್ ಗೆಹ್ಲೋಟ್ ಅವರು ಇವತ್ತು ಒಂದೆರಡು ಪ್ಯಾರ ಓದಿ ಆಮೇಲೆ ಸಂಪೂರ್ಣ ಭಾಷಣವನ್ನು ಓದಲಾಗಿದೆ ಅಂತ ಒಂದು ಪದವನ್ನ ಅಲ್ಲಿ ಹೇಳಿ ಮಂಡಿಸಲಾಗಿದೆ ಅಂತ ಹೇಳಿ ಹೊರಟೋದಕ್ಕಿದೆ. ಸೊ ಆ ಎಕ್ಸ್ಕ್ಯೂಸ್ ಅನ್ನ ಇಬ್ರು ಬಳಸ್ಕೊಂಡಿದ್ದಾರೆ. ಇದೇ ರೀತಿ ಇನ್ನೊಂದು ಬಿಜೆಪಿ ಅವರು ಏನ್ ಹೇಳ್ತಾರೆ ಅಂದ್ರೆ ಇದು ಅವರದ್ದು ಬಹಳ ಸಾಂವಿಧಾನಿಕ ಹುದ್ದೆ, ನೀವು ಅಗೌರವ ತೋರುವಂಗಿಲ್ಲ, ಅವರ ಮೇಲೆ ಒತ್ತಡ ಇರುವಂಗಿಲ್ಲ, ಈ ತರದ ಒಂದು ಎರಡು ವಾದಗಳಿದೆ. ಈಗ ಇವತ್ತು ಬೆಳಿಗ್ಗಿಂದ ಚಂದ್ರಪ್ಪ ಅವರಿಗೆ ಬೆಳಿಗ್ಗಿಂದ ನಡೆದಿರುವ ಘಟನೆಗಳನ್ನ ನೋಡಿದ್ರೆ ಎರಡೂ ಪಕ್ಷಗಳು ಅಂದ್ರೆ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದ ವಾದಗಳೇನಿದೆ ಅಂದ್ರೆ ಇವತ್ತಿನ ಬೆಳಗಿನ ಘಟನೆ ಎಸ್ಪೆಷಲಿ ಅವರು ಬಂದಿರೋದು ರಾಷ್ಟ್ರಗೀತೆಗೆ ಅವಮಾನ ಅನ್ನೋದು ಒಂದು ವಿಚಾರವನ್ನ ಕೈಗೆತ್ಕೊಂಡಿದ್ದಾರೆ. ಆಮೇಲೆ ಇವರು ರಾಷ್ಟ್ರಗೀತೆಗೆ ರಾಜ್ಯಪಾಲರಿಗೆ ಗೌರವ ಕೊಡ್ಲಿಲ್ಲ ಅನ್ನೋ ಒಂದು ವಿಚಾರನ ಕೈಗೆತ್ತಿಕೊಂಡಿದ್ದಾರೆ. ಯಾವ ರೀತಿ ಎರಡು ಪಕ್ಷಗಳ ವಾದಗಳಿದೆ ಚಂದ್ರಪ್ಪ?
ಮತ್ತೆ ಈಗ ಏನು ಅಂದ್ರೆ ಇವತ್ತು ಬೆಳಿಗ್ಗೆ 11 ಗಂಟೆಗೆ ಅಧಿವೇಶನಕ್ಕೆ ರಾಜ್ಯಪಾಲರು ಬಂದಾಗ ಬಂದ್ರು, ನೇರವಾಗಿ ಪೀಠದ ಮುಂದೆ ಹೋದ್ರು.
ಹ್ಮ್
ಹೋಗಿ ಆ ಭಾಷಣದ ಮೊದಲ ಮತ್ತು ಕೊನೆಯ ಪ್ಯಾರವನ್ನು ಓದಿ ತಕ್ಷಣವೇ ಅವರು ಅಲ್ಲಿಂದ ಹೊರಗಡೆ ಬಂದ್ರು. ಆದ್ರೆ ಸರ್ಕಾರದ ಅಂದ್ರೆ ಈಗ ಪ್ರತಿಪಕ್ಷದ ನಾಯಕರು ಏನಿದ್ರು ಮತ್ತೆ ಇವರೆಲ್ಲನೂ ಬಂದು ಓದಿದ್ದಾರೆ, ಅವರ ಒಂದು ಇದು ಮುಗ್ದಿದ್ದಾರೆ, ಅಂದ್ರೆ ಅವರ ಪತ್ರ ಮುಗಿಸಿದ್ದಾರೆ ಅಂತ ಇವರು ವಾದ ಇತ್ತು. ಆದ್ರೆ ಸರ್ಕಾರದ ಆಡಳಿತ ಪಕ್ಷದ ಸದಸ್ಯರು ನೀವು ಪೂರ್ಣವಾದ ಭಾಷಣವನ್ನ ಓದ್ಲೇಬೇಕು ಅಂತ ಪಟ್ಟಿಡಿದ್ರು. ಕೆಲವರು ಈಗ BK ವಿಧಾನ ಪರಿಷತ್ ಸದಸ್ಯರಾದ BK Hariprasad ಅವರು ಅಡ್ಡ ಹೋಗಿ ಒಂದಷ್ಟು ಅಂದ್ರೆ ಒತ್ತಾಯ ಮಾಡಿದ್ದು ಇಡೀ ಒಂದಷ್ಟು ವಿಜುವಲ್ಸ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ.
ಅವರ ಚಲನೆಗೆ. ಹೌದು ಹೌದು ಹೌದು.
ಏನು ಅಂದ್ರೆ, ಒಂದು ನೀವು ಪೂರ್ಣ ಭಾಷಣವನ್ನ ಓದಬೇಕು ಅಂತ ಪಟ್ಟಿ ಇದ್ದಿದ್ದು, ಆದ್ರೆ ಓದ್ಲಿಲ್ಲ. ಅದಕ್ಕಿಂತ ಮೊದಲು ರಾಜ್ಯಪಾಲರು ರಾಷ್ಟ್ರಗೀತೆ ಅಂದ್ರೆ ಭಾಷಣ ಮುಗಿದಾದ್ಮೇಲೆ ರಾಷ್ಟ್ರಗೀತೆ ಆಡ್ಬೇಕಾಗಿತ್ತು. ಅಂದ್ರೆ ಕೊನೆ ಅಂತ, ಅಂದ್ರೆ ರಾಜ್ಯಪಾಲರ ಭಾಷಣಕ್ಕೆ ಒಂದು ಅಂತಿಮ ಅಂತ ಹೇಳೋದಕ್ಕೆ ಒಂದು ರಾಷ್ಟ್ರಗೀತೆ ಆಡ್ಬೇಕಾಗಿತ್ತು.
ಹ್ಮ್
ಆದ್ರೆ ರಾಷ್ಟ್ರಗೀತೆ ಆಡೋಕ್ಕಿಂತ ಮುಂಚೆನೆ ಅವರು ಅಲ್ಲಿಂದ ಪೀಠದಿಂದ ಕೆಳಗಡೆ ಇಳಿದು ಹೊರಟೋದ್ರು ಅನ್ನೋದು ಇವರು ಆಡಳಿತ ಪಕ್ಷದವರ ಒಂದು ಆರೋಪ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ರಾಷ್ಟ್ರಗೀತೆಗೆ ರಾಜ್ಯಪಾಲರು ನೇರವಾಗಿ ಅವಮಾನ ಮಾಡಿದ್ದಾರೆ, ರಾಷ್ಟ್ರಗೀತೆ ಮುಗಿಯುವವರೆಗೂ ಅವ್ರು ಇರ್ಲಿಲ್ಲ ಅಂತ ಒಂದಷ್ಟು ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್
ಇದು ಕಾನೂನು ಮತ್ತು ಸಂಸದೀಯ ಸಚಿವರಾದ HK Patil ಅವರು ಅದನ್ನೇ ಮಾತಾಡಿದ್ರು.
ಹ್ಮ್
ಅಂದ್ರೆ ಇದು ಯಾರೇ ರಾಷ್ಟ್ರಗೀತೆಗೆ ಯಾರೇ ಅದನ್ನ ಅಂದ್ರೆ ಇದು ಅದಕ್ಕೆ ಅಡ್ಡಿಪಡಿಸಿದ್ರು ಅಥವಾ ಅದನ್ನ ಅಪಮಾನ ಮಾಡಿದ್ರು ಅಂತವ್ರನ್ನ ನಾವು ಸಹಿಸೋದಿಲ್ಲ.
ಹ್ಮ್ ಹ್ಮ್
ಯಾರ ವಿರುದ್ಧ ಆದ್ರೂ ಯಾರೇ ಆದ್ರೂ ಅವ್ರ ವಿರುದ್ಧ ಕ್ರಮ ಆಗ್ಬೇಕು, ಇಲ್ಲ ರಾಜ್ಯಪಾಲರಿಗೆ ಬಂದು ಸದನದ ಕ್ಷಮೆ ಕೇಳ್ಬೇಕು ಅಂತ ಒತ್ತಾಯ ಮಾಡಿದ್ರು. ಆದ್ರೆ ಇವ್ರು ಬಿಜೆಪಿ ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ, ರಾಜ್ಯಪಾಲರು ಅನ್ನೋದು ಒಂದು ಸಾಂವಿಧಾನಿಕ ಹುದ್ದೆ.
ಹ್ಮ್
ನೀವು ರಾಜ್ಯಪಾಲರು ಬಂದಾಗ ಅವರಿಗೆ ಸರಿಯಾದ ಒಂದು ಗೌರವ ಕೊಡ್ಲಿಲ್ಲ. ಮತ್ತೆ ಕೊನೆಗೆ ಅವರು ಭಾಷಣ ಮುಗಿಸಿ, ಅಂದ್ರೆ ಮೊದಲ ಮತ್ತೆ ಕೊನೆಯ ಪ್ಯಾರ ಭಾಷಣ ಮಾಡಿ ಬರಬೇಕಾದ್ರೆ ನೀವು ಒಂದು ಅಸಂಸದೀಯ ವರ್ತನೆ ಮಾಡಿದ್ರು ಅಂತ.
ಹ್ಮ್.
ಅಂದ್ರೆ ಈಗ ಹರಿಪ್ರಸಾದ್ ಅವರು ಮತ್ತೆ ಬೇರೆ ಬೇರೆ ಸದಸ್ಯರೆಲ್ಲ ಹೋಗಿ ಕೈ ಎತ್ತಿ ತೋರಿಸಿದ್ದು, ಮತ್ತೆ ಹೋಗಿ ಅಡ್ಡ ನಿಂತ್ಕೊಂಡಿದ್ದು, ಅವರಿಗೆಲ್ಲ ಒಂದು ಆ ಹುದ್ದೆಗೆ ಅಗೌರವ ತೋರಿದ್ದೀರಿ ಅಂತ ಇವರ ಆರೋಪ.
ಕೈ ಎತ್ತಿ ಎಲ್ಲ ಮಾತಾಡಿ ತೋರಿಸಿದ್ದವರು. ಹ್ಮ್ ಹ್ಮ್
ಹಾಗೆ ಎರಡೂ ಈ ಒಂದಷ್ಟು ವಾಗ್ವಾದಗಳೆಲ್ಲ ಆಯ್ತು. ಕೊನೆಗೆ ಈ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಪಟ್ಟಿಡ್ಕೊಂಡ್ರು. ಆದ್ರೆ ಇದು ಸಂತಾಪ ಸೂಚನೆ ಇದ್ದಿದ್ರಿಂದ ಸ್ಪೀಕರ್ ಅವರು ಅವಕಾಶ ಕೊಡ್ಲಿಲ್ಲ.
ಹ್ಮ್
ಇದೇ ವಿಚಾರದ ಮೇಲೆ ಚರ್ಚೆ ಮಾಡೋದಿಕ್ಕೆ ನಾಳೆಗೆ ರೂಲಿಂಗ್ ಕೊಟ್ಟಿದ್ದಾರೆ.
ಹ್ಮ್
ನಾಳೆ ರೂಲಿಂಗ್ ಕೊಡ್ತೀವಿ, ಅದ್ರ ಮೇಲೆ ಚರ್ಚೆ ಆಗಲಿ ಅಂತ ಹೇಳಿದ್ದಾರೆ.
ಹ್ಮ್
ಹಾಗಾಗಿ ತಕ್ಷಣಕ್ಕೆ ಇದು ಶಮನ ಆಗಿದೆ. ತಕ್ಷಣಕ್ಕೆ ನಾಳೆ ಕಲಾಪ ಶುರುವಾದ ಮೇಲೆ ಇದ್ರ ಬಗ್ಗೆ ಸ್ಪೀಕರ್ ಅವರು ರೂಲಿಂಗ್ ಕೊಡ್ತಾರೆ.
ಹ್ಮ್.
ಇದ್ರ ಬಗ್ಗೆ ಇನ್ನಷ್ಟು ಜೋರು ಚರ್ಚೆಗಳಾಗೋ ಸಾಧ್ಯತೆಗಳೆಲ್ಲ ಇರ್ತದೆ.
ಹೌದು, ಈಗ ಈ ರಾಷ್ಟ್ರಗೀತೆಗೆ ಅವಮಾನ ಅನ್ನೋ ಸಂಗತಿ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಇವತ್ತಿಗೆ ಇಲ್ಲಿ ಎದ್ದಿದೆ. ಜನವರಿ ಆರಂಭಕ್ಕೆ ತಮಿಳುನಾಡಲ್ಲೂ ಇದೇ ಪ್ರಸಂಗ ನಡೆದಿತ್ತು. ಅಲ್ಲೂ ಕೂಡ ಅಲ್ಲಿನ ರಾಜ್ಯಪಾಲರಾದ ರವಿ ಅವರು ಅಲ್ಲಿ ಆಕ್ಚುಲಿ ತಮಿಳರು ಇನ್ನು ಆ ತಮಿಳುನಾಡು ಸರ್ಕಾರ ಏನು ಅಂದ್ರೆ ಅವರ ರಾಷ್ಟ್ರಗೀತೆಗಿಂತಲೂ ಅವರು ತಮಿಳು ಗೀತೆ, ತಮಿಳುನಾಡ ಗೀತೆ ಇದೆಯಲ್ಲ, ಅದಕ್ಕೆ ಬಹಳ ಪ್ರಾಶಸ್ತ್ಯ ಕೊಡ್ತಾರೆ ಅವರು. ಬೇರೆ ಬೇರೆ ಸಂದರ್ಭದಲ್ಲಿ ಈ ಅಲ್ಲಿನ ರಾಜ್ಯಪಾಲರು ಹಾಗೂ ಅಲ್ಲಿನ ಸರ್ಕಾರಕ್ಕೆ ಈ ವಿಚಾರದಲ್ಲಿ ಸಹ ತರಕಾಗಿ ಇದು ಮತ್ತೆ ಮತ್ತೆ ರಿಪೀಟ್ ಆಗಿದೆ ಲಾಸ್ಟ್ ಟೈಮ್. ಹಾಗಾಗಿ ಅದೇ ಒಂದು ಮುಂದುವರೆ. ಈಗ ದಕ್ಷಿಣದ ರಾಜ್ಯಗಳು ಕೇಂದ್ರದ ವಿರುದ್ಧ ನರೇಗಾದಿಂದ ಹಿಡಿದು ಬೇರೆ ಬೇರೆ ಹೌದು, ಅನುದಾನ ತಾರತಮ್ಯದ ವಿಚಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ತನ್ನ ಪ್ರತಿರೋಧವನ್ನು ತೋರಿಸ್ತಾನೆ ಇದೆ ಮತ್ತು ಅದಕ್ಕೆ ಬೇರೆ ಬೇರೆ ಸಂಘಟಿತವಾದ ಹೋರಾಟಕ್ಕೆ, ಕಾನೂನು ಹೋರಾಟಕ್ಕೆ ಹೊರಟಿದೆ. ಅದರ ಒಂದು ಭಾಗವಾಗಿ ಅಧಿವೇಶನ ಕಾಣ್ತಾ ಇದೆ ಚಂದ್ರಪ್ಪ. ಯಾವ ರೀತಿ ಅಂದ್ರೆ, ಈ ರಾಷ್ಟ್ರಗೀತೆಗೆ ಅವಮಾನ ಅನ್ನೋದು, ಯಾಕಂದ್ರೆ ಈಗ ಅದು ಅಸ್ಮಿತೆಯ ಪ್ರಶ್ನೆ ಆಗುತ್ತೆ. ಈಗ ಕರ್ನಾಟಕ ತಮಿಳಿಗರಿಗಾಗ್ಲಿ, ಕರ್ನಾಟಕಕ್ಕಾಗಿ ನಾಡಗೀತೆ, ಆಮೇಲೆ ರಾಷ್ಟ್ರಗೀತೆ. ಈ ರಾಷ್ಟ್ರಗೀತೆ ಅನ್ನೋದು ಬಹಳ ನಾವೊಂದು ಅದಕ್ಕೆ ಗೌರವ ಕೊಡ್ಬೇಕಾಗದ್ದು ಇದು. ಆದ್ರೆ ಇಲ್ಲಿ ಇನ್ನೊಂದು ಕಡೆ ಬಿಜೆಪಿಯವರ ಇವತ್ತಿನ ಆರೋಪಗಳನ್ನು ನೋಡಿದ್ರೆ, ಅವರು ರಾಷ್ಟ್ರಗೀತೆಯ ತನಕ ನಿಲ್ಲದಷ್ಟು ಮಟ್ಟಿಗೆ ಇವರು ಕಿರುಕುಳ ಕೊಟ್ಟರು ಅನ್ನೋ ರೀತಿಯಲ್ಲಿ ಒಂದು ಇದು ಮಾಡ್ತಾ ಇದ್ದಾರೆ. ಅಂದ್ರೆ ರಾಜ್ಯಪಾಲರಿಗೆ ಅಲ್ಲಿ ತನಕ ಅವ್ರಿಗೆ ಅವರ ಸಹನೆಯನ್ನ ಪರೀಕ್ಷೆ ಮಾಡಿದ್ರು, ಅವ್ರು ಹೋಗುವಾಗ ಅಡ್ಡ ಕಟ್ಟಿದ್ರು, ಪ್ರಶ್ನೆ ಮಾಡಿದ್ರು, ರೌಡಿ ವರ್ತನೆ ತೋರಿದ್ರು ಅನ್ನೋ ತರ ಬರುತ್ತೆ. ಇದು ಕಾಂಗ್ರೆಸ್ಸಿಗೆ ಏನಾದ್ರು ಲಾಭ ಆಗ್ಬೋದು ಅನ್ಸುತ್ತೆ. ಯಾಕಂದ್ರೆ ನರೇಗಾ ಒಂದ್ ಕಡೆ ಆಕ್ಚುಲಿ ಇದರ ಮೂಲ ವಿಷಯನ ನರೇಗಾ, ಅದರ ಜೊತೆಗೆ ಈಗ ಈ ಇದು ಬಂತು ರಾಷ್ಟ್ರಗೀತೆ ಮತ್ತೆ ಅದಕ್ಕೆ ಅವಮಾನ ಮಾಡಿದ್ರು ಅನ್ನೋ ವಿಚಾರ.
ಸರಿ.
ಏನಾದ್ರೂ ನಮ್ಗೆ ಅಂದ್ರೆ ರಾಜ್ಯಪಾಲರು ತಮ್ಮ ಬಿಜೆಪಿ ಅಂದ್ರೆ ಅವರು ಮೂಲ ಬಿಜೆಪಿಗರು, ಈಗ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತಿದ್ರು ಮೂಲ ಬಿಜೆಪಿಗರು, ಅವರು ಕೇಂದ್ರ ಸಚಿವರಾಗಿದ್ದವರು ಬಿಜೆಪಿ ಮೂಲಕ. ಸೊ ಅವ್ರು ಏನಾದ್ರು ಅವರ ಈ ರೀತಿಯ ಅವರ ಕೆಲವು ಅವರ ಅಂದ್ರೆ ಅವರ ನಿರಾಕರಣೆ ಕಾಂಗ್ರೆಸ್ಸಿಗೆ ಲಾಭ ಆಗ್ಬೋದು ಅಂತ ಅನಿಸುತ್ತೆ, ಜಿ ರಾಮ್ಜಿ ಜೊತೆಗೆ ರಾಷ್ಟ್ರಗೀತೆ ಸೇರಿ.
ಹೌದು, ಈಗ ಲಾಭ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಚರ್ಚೆ ಉಂಟಾಗ್ತದೆ. ಈಗ ದಕ್ಷಿಣ ಭಾರತದಲ್ಲಿ, ಈಗ ತಮಿಳುನಾಡಲ್ಲಿ ಏನು ಜನವರಿ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ ಆಗಿದ್ದಂತ ಘಟನೆ, ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ರು ಅನ್ನೋದು, ಆ ಥರದ ಒಂದಷ್ಟು ಒಂದೇ ಆರೋಪಗಳು ಕೇಳಿಬಂದಿದ್ವು.
ಹ್ಮ್
ಈಗ ಏನು ಅಂದ್ರೆ ಕರ್ನಾಟಕದಲ್ಲೂ ಸೇಮ್ ಇನ್ಸಿಡೆಂಟ್ ಅದು ಮತ್ತೆ ಮರುಕಳಿಸಿದೆ ಅದು.
ಹ್ಮ್
ಇಲ್ಲಿ ಒಂದು ಹಿಂದಿನಿಂದಲೂ ದಕ್ಷಿಣ ಭಾರತಗಳು ಮತ್ತೆ ಅದು ಕೇಂದ್ರ ಸರ್ಕಾರದ ವಿರುದ್ಧ ಈ ಸಂಘರ್ಷಗಳು ನಡೀತಾನೆ ಇರೋದು. ಒಂದು ತ್ರಿಭಾಷಾ ನೀತಿ ಜಾರಿ, ಭಾಷಾ ನೀತಿಯಿಂದ ಹಿಡಿದು ಮತ್ತೆ ಅನುದಾನ ವಿಚಾರಗಳು ಮತ್ತೆ ಈ ತರದ್ದೆಲ್ಲವೂ ಒಂದಷ್ಟು ಗೊಂದಲಗಳಾಗ್ತಾ ಇದ್ದಾವೆ.
ಹ್ಮ್ ಭಾಷಾ ನೀತಿ ವಿಚಾರ. ಹ್ಮ್ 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 ಹ್ಮ್
ಈಗ VBG Ramji ಸುಮಾರಷ್ಟು ಕೇರಳ ಕೂಡ ಅಬ್ಜೆಕ್ಷನ್ ಅನ್ನ ಇದು ಮಾಡಿದೆ ಅದಕ್ಕೆ ಯೋಜನೆಗೆ.
ಹ್ಮ್
ಹಾಗಾಗಿ ಇಲ್ಲಿ ಏನು ಅಂದ್ರೆ ಒಂದು ಕೇಂದ್ರ ಸರ್ಕಾರದ ಪರವಾಗಿ ರಾಜ್ಯಪಾಲರು ವರ್ತನೆಗಳು ಕಂಡು ಬರ್ತಾ ಇದ್ದಾವೆ, ಕರ್ನಾಟಕದಲ್ಲೂ ಅದೇ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಕಾಂಗ್ರೆಸ್ಗೆ ಅನುಕೂಲ ಅನ್ನೋದಕ್ಕಿಂತ ಒಂದಷ್ಟು VBG Ramji ಯೋಜನೆಯನ್ನ ಅಂದ್ರೆ ಬದಲಾಯಿಸೋದು, ಕೇಂದ್ರ ಸರ್ಕಾರ ಬದಲಾಯಿಸೋದ್ರ ವಿರುದ್ಧವಾಗಿ ಜನಾಂದೋಲನ ಅಂದ್ರೆ ನರೇಗಾ ಬಚಾವೋ ಆಂದೋಲನ ಅಂತ ರೂಪಿಸಿದೆ ಕಾಂಗ್ರೆಸ್ ಪಕ್ಷ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಮತ್ತೆ ಇದೇ 26ನೇ ತಾರೀಕು ಒಂದು ಪಾದಯಾತ್ರೆ ಕೂಡ ಹಮ್ಮಿಕೊಂಡಿದೆ.
ಹೌದು.
ಅಂದ್ರೆ ಜನರಿಗೆ ಇದನ್ನ ಮುಟ್ಟಿಸ್ಬೇಕು.
ಹ್ಮ್
ನರೇಗಾ ಯೋಜನೆ ಯಾವ ರೀತಿ ಇತ್ತು, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಯಾವ ರೀತಿ ಇತ್ತು, ಅದರಲ್ಲಿ ಯಾವೆಲ್ಲ ಅನುಕೂಲಗಳಿದ್ವು, ಈಗ ಹೊಸದಾಗಿ ಬಂದಿರುವ VBG Ramji ಯೋಜನೆ ಯಾವ ರೀತಿ ಇದೆ ಅನ್ನೋದನ್ನ ಜನಕ್ಕೆ ತಿಳುವಳಿಕೆ ಅಂದ್ರೆ ಅರಿವು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಈಗ ರಾಜ್ಯಪಾಲರು ಏನು ಭಾಷಣ ಮೊದಲನೇ ಪ್ಯಾರ ಮತ್ತೆ ಕೊನೆ ಪ್ಯಾರ ಓದಿ ಹೋಗಿದ್ದು ಅಷ್ಟೇ, ಅಂದ್ರೆ ಮೊಟಕುಗೊಳಿಸಿದ್ರು ಅಂತಾನೆ.
ಹ್ಮ್
ಅದು ಹೋಗಿದ್ದಕ್ಕೆ ಒಂದಷ್ಟು ಅದೇ ಒಂದು ವಿಷಯನ ದೊಡ್ಡದು ಮಾಡಿ ಜನಕ್ಕೆ, ಅಂದ್ರೆ ಕೇಂದ್ರ ಸರ್ಕಾರದ ನಿಲುವೇನು, ಅಂದ್ರೆ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇದ್ರ ಬಗ್ಗೆ ಸರ್ಕಾರದ ನಿಲುವೇನು ಅನ್ನೋದನ್ನ ಜನಕ್ಕೆ ತೋರಿಸೋ ರೀತಿಯಲ್ಲಿ ಒಂದು ಸಕ್ಸಸ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಕಾಂಗ್ರೆಸ್ ಒಂಥರ ಮೇಲುಗೈ ಎನ್ಬೋದು. ಆದ್ರೆ ಇದು ರಾಷ್ಟ್ರಗೀತೆ ಮತ್ತೆ ಈ ತರದೆಲ್ಲ ವಿಚಾರಗಳನ್ನ ಮುಂದಿಟ್ಕೊಂಡಿದೆ ಈಗ ಬಿಜೆಪಿ ಅವರು ಹಾಗಲ್ಲ.
ಹ್ಮ್
ಬಿಜೆಪಿ ಅವರು ಅಂದ್ರೆ ಈಗ ರಾಜ್ಯಪಾಲರ ಹುದ್ದೆಗೆ ಅಂದ್ರೆ ಅಗೌರವ ತಂದ್ಬಿಟ್ರು.
ಗೌರವ.
ಮತ್ತೆ ಈ ತರದ್ದೆಲ್ಲ ಅಂದ್ರೆ ಕಾಂಗ್ರೆಸ್ ಇದೇ ವರ್ತನೆಗಳಿಂದ ಈ ತರ ಕ್ಷೀಣಿಸ್ತಾ ಇದೆ ಅನ್ನೋ ಒಂದಷ್ಟು ಮೊದಲಿಂದನೂ ಇದಾವೆ.
ಹ್ಮ್
ಹಾಗೆ ಅದನ್ನೇ ದೊಡ್ಡದಾಗಿ ಮಾಡಿ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂತ ಕೆಲಸಗಳು ಆಗ್ಬೋದು.
ಹ್ಮ್ ಹ್ಮ್
ಹೀಗೆ ಅಂದ್ರೆ ಹಗ್ಗಜಗ್ಗಾಟಗಳು, ರಾಜಕೀಯ ಪಕ್ಷಗಳ ಹಗ್ಗಜಗ್ಗಾಟಗಳು ಮಾಮೂಲಿಯಾಗಿ ನಡೀತಾ ಇರ್ತವೆ ಕಲಾಪಗಳಲ್ಲಿ. ಇಲ್ಲೂ ಅದೇ ರಿಪೀಟ್ ಆಗಿದೆ.
ಅದೇ ನಾನು ಇವತ್ತು ಬೆಳಿಗ್ಗೆ ಕೆಲವು ಈ ರಾಜ್ಯಪಾಲರ ಅಂದ್ರೆ ಅವರ ಹುದ್ದೆ ಮತ್ತು ಅವರ ಜವಾಬ್ದಾರಿ ವಿಚಾರದಲ್ಲಿ ಓದುವಾಗ ಇವತ್ತು ತಿಳ್ಕೊಳ್ತಿದ್ದೆ. ಆಕ್ಚುಲಿ ಇದು ವರ್ಷದ ಮೊದಲ, ಯಾವುದೇ ರಾಜ್ಯದ ವರ್ಷದ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರ ಭಾಗವಹಿಸುವಿಕೆ ಕಡ್ಡಾಯ ಅನ್ನುವುದು ಸಂವಿಧಾನದಲ್ಲಿ ಇದೆ. ಅಂದ್ರೆ ತಜ್ಞರು ಅದನ್ನ ವಿವರಿಸ್ತಾರೆ ಯಾವ ರೀತಿ ಅಂದ್ರೆ, ಇದು ಬಜೆಟ್ ಅಧಿವೇಶನ, ಅವರು ಇರ್ಲೇಬೇಕು, ಅದಕ್ಕೆ ಅವರು ಜಂಟಿ ಅಧಿವೇಶನ ಉದ್ದೇಶಿಸಿ ಮಾತಾಡ್ಲೇಬೇಕು. ಮಾತಾಡಿದ್ರೆ ಮಾತ್ರ ಅಧಿವೇಶನ ಮುಂದುವರಿತದೆ ಮತ್ತು ನಂತರದ ಪ್ರಕ್ರಿಯೆಗಳೆಲ್ಲ ಹೋಗುತ್ತೆ. ಹಾಗಾಗಿ ಇನ್ ಕೇಸ್ ಇವತ್ತು ರಾಜ್ಯಪಾಲರು ಬರದೇ ಹೋಗಿದ್ರೆ ಕರ್ನಾಟಕದಲ್ಲಿ ದೊಡ್ಡ ಇದುವರೆಗಿನ ಒಂದು ಇತಿಹಾಸ ದಾಖಲಾಗಿರೋದು ರಾಜಕೀಯ ಬಿಕ್ಕಟ್ಟು ಸೃಷ್ಟಿ.
ಹೌದು, ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗೋದು.
ಯಾಕಂದ್ರೆ ಬಜೆಟ್ ಅಧಿವೇಶನ ಬಜೆಟ್ ಮಾಡಕ್ ಆಗ್ತಿರ್ಲಿಲ್ಲ, ಅಧಿವೇಶನ ಮತ್ತೆ ಚರ್ಚೆ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ರಾಜ್ಯಪಾಲರು ಏನ್ ಮಾಡಿದ್ರು ಅಂದ್ರೆ ತನ್ನ ಚಾತುರ್ಯವನ್ನು ಪ್ರದರ್ಶಿಸಿದ, ರಾಜಕೀಯ ಚಾತುರ್ಯವನ್ನು ರಾಜ್ಯಪಾಲರ ಹುದ್ದೆ ಮೂಲಕ ಪ್ರದರ್ಶಿಸಿ ಬಂದು ಭಾಷಣ ಓದಲಾಗಿದೆ ಅಂತ ಹೋದ್ರು. ಈಗ ಮುಂದಿನ ಪ್ರಶ್ನೆ ಇರೋದೇನಂದ್ರೆ ಚಂದ್ರಪ್ಪ, ಈಗ ಇದು ನಮ್ಮ ಚರ್ಚೆಯ ಕೊನೆಯ ಪ್ರಶ್ನೆ ಅಂದ್ರೆ, ಈಗ ಯಾವ ರೀತಿ ಅಂದ್ರೆ, ಈಗ ಈ ಅಧಿವೇಶನವನ್ನ ಕರೆದಿರೋ ಒಂದು ಬಜೆಟ್ ಅಧಿವೇಶನ ಆಗಿದ್ರು ಮೊದಲ ಎರಡು ದಿನಗಳು ಜಿ ರಾಮ್ಜಿ ವಿಚಾರದಲ್ಲಿ ಮಾತಾಡುವಂತ ವಿಚಾರನೆ ಆಗಿತ್ತು. ಮೊದಲ ಎರಡು ದಿನ ವಿಶೇಷ ಅಧಿವೇಶನ ಆಯ್ತು, ಅಂದ್ರೆ ಈ ನರೇಗಾದ ಬಗ್ಗೆನೇ ಚರ್ಚೆ ಮಾಡುವಂತ ವಿಚಾರ ಆಗಿತ್ತು. ಸೊ ಈಗ ನಾಳೆ ನೀವು 11 ಗಂಟೆ ತನಕ ಮುಂದೂಡಲಾಗಿದೆ ಅಧಿವೇಶನ ಅಂತ ಹೇಳಿದ್ರಿ. ನಾಳೆಯಿಂದ ಇನ್ ಕೇಸ್ ಇದೇ ರಾಜ್ಯಪಾಲರ ಗಲಾಟೆನೆ ಮುಂದುವರಿಬಹುದು ಅಥವಾ ಜಿ ರಾಮ್ಜಿ ವಿಚಾರನೆ ಏನಾದ್ರೂ ಕಂಟಿನ್ಯೂ ಆಗ್ಬಹುದು ಅಂತ ನಿಮ್ಗೆ ಅನಿಸ್ತಾ ಇದೆ?
ಅಲ್ಲ, ಒಂದೀಗ ನಾಳೆ ರೂಲಿಂಗು ಸ್ಪೀಕರ್ ಅವರು ರೂಲಿಂಗ್ ಕೊಡ್ತಾರೆ, ಅದ್ರ ಮೇಲೆ ಚರ್ಚೆ ಆಗ್ತವೆ.
ಹ್ಮ್
ಅಂದ್ರೆ ಇದು ರಾಷ್ಟ್ರಗೀತೆಗೆ ಅಗೌರವ ತೋರಿದ ವಿಚಾರ ಇರ್ಬೋದು, ರಾಜ್ಯಪಾಲರ ಹುದ್ದೆಗೆ ಅಗೌರವ ತೋರಿದ ವಿಚಾರಗಳು, ಇವೆಲ್ಲವೂ ಸ್ವಲ್ಪ ಮಟ್ಟಿಗೆ ಚರ್ಚೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಇದು ಯೋಜನೆ ಬಗ್ಗೆ, VBG Ramji ಬಗ್ಗೆ ಚರ್ಚೆ ಆಗ್ಲೇಬೇಕು.
ಹ್ಮ್
ಚರ್ಚೆ ಆದ್ರೂ ಇದೆ ಅಂದ್ರೆ ಅವರವರ ಸಿದ್ಧಾಂತಗಳಿಗೆ ಅವರು ಇಟ್ಕೊಂಡೇ ಮಾತಾಡ್ಬೇಕಾಗ್ತದೆ.
ಹ್ಮ್
ಕಾಂಗ್ರೆಸ್ ಈ ಅಂದ್ರೆ ನರೇಗಾ ಯೋಜನೆಯಲ್ಲಿ ಏನೇನು ಬದಲಾವಣೆಗಳಾಗಿದ್ದಾವೆ, ಯಾವ ರೀತಿ ಅದು ಅನಾನುಕೂಲ ಆಗುತ್ತೆ, ಈ ತರದ್ದೆಲ್ಲ ಒಂದಷ್ಟು ಎಕ್ಸ್ಪೋಸ್ ಮಾಡ್ಬೋದು.
ಹ್ಮ್
ಅದೇ ರೀತಿ ಬಿಜೆಪಿ ಕೂಡ ರೆಡಿ ಆಗಿರುತ್ತೆ. ಯಾಕೆಂದ್ರೆ ಹಿಂದೆ ನರೇಗಾದಲ್ಲಿ ಸುಮಾರಷ್ಟು ಅಂದ್ರೆ ಈಗ ಕೌಂಟ್ಲೆಸ್ ಇತ್ತು, ಲೋಪದೋಷಗಳು ತುಂಬಾ ಇತ್ತು.
ಲೋಪದೋಷಗಳು. ಹೌದೌದು.
ಈ ಕೆಲವೊಂದು ಹಣ ಹಂಚಿಕೆ ಇರ್ಬೋದು, ಮತ್ತೆ ಹಣ ಕೂಲಿ ಕಾರ್ಮಿಕರಿಗೆ ಕೂಲಿ ಹಣ ಬಿಡುಗಡೆ ವಿಚಾರದಲ್ಲಿರ್ಬೋದು, ಮತ್ತೆ ಇದು ಏನು ಮೂಲಕ ಪರಿಶ್ರಮದ ಮೂಲಕ ನೀವು ಮಾನವ ದಿನಗಳನ್ನ ಕೊಡಬೇಕು ಅಂತಿತ್ತು.
ಹ್ಮ್ ಈ ಜಾಬ್ ಕಾರ್ಡ್ ವಿಚಾರ.
ಆದ್ರೆ ಅದು ಯಂತ್ರಗಳ ಮೂಲಕ ಕೆಲಸ ಮಾಡ್ತಾ ಇದ್ರು. ಈ ತರದೆಲ್ಲ ಸುಮಾರಷ್ಟು ಲೋಪದೋಷಗಳಿತ್ತು, ಒಂದಷ್ಟು ಅನುದಾನಗಳು ಮಿಸ್ಯೂಸ್ ಆಗ್ತಾ ಇತ್ತು. ಅದನ್ನ ಇವರು ತೀರಾ ಅಂದ್ರೆ ಈ ತರದ ಲೋಪಗಳು ಹಾಕಿದ್ದ ಕಾರಣಕ್ಕೆ ನಾವು ಅದನ್ನೆಲ್ಲ ಒಂದಷ್ಟು ಬದಲಾವಣೆ ಮಾಡಿ ಈಗ VBG Ramji ತಂದಿದ್ದೀವಿ ಅಂತ ಅದನ್ನ ಅವರು ಸಮರ್ಥನೆ ಮಾಡ್ಕೋಬಹುದು. ಹಾಗಾಗಿ ಇದು 2 ಡೇಸ್ ಅಲ್ಲಿ ಇಲ್ಲ. ಇವರೇನಂದ್ರೆ ಸರ್ಕಾರ
ಆಗಲ್ಲ. ಅಂದ್ರೆ ಈಗ ಮೂಲ ಉದ್ದೇಶ, ಕಾಂಗ್ರೆಸ್ ಉದ್ದೇಶ ಇದ್ದಿದ್ದೇನಂದ್ರೆ ಇದರ ಬಗ್ಗೆ ಚರ್ಚೆ ನಡೆಸಬೇಕು ಮಾಡ್ಲಿಕ್ಕೆ ಉದ್ದೇಶವನ್ನ ವಿಫಲಗೊಳಿಸುವಂತದ್ದು.
ಕಾಂಗ್ರೆಸ್ನವರು
ಯಾಕಂದ್ರೆ ಈಗ ಜಿ ರಾಮ್ಜಿ ಬಗ್ಗೆ 2 ದಿನ ಚರ್ಚೆ ಆಯ್ತು ಅಂದ್ರೆ ಅದು ಒಂದೇ ಇವರು ಸಭಾತ್ಯಾಗ ಮಾಡ್ಬೇಕಾಗುತ್ತೋ ಅಥವಾ ಜಿ ರಾಮ್ಜಿ ವಿರೋಧ, ಅದು ಜನರಿಗೆ ಮುಟ್ಟಲ್ಲ. ಈ ರಾಜ್ಯಪಾಲರ ವಿಷಯವನ್ನ ಮುಂದುವರಿಸ್ತಾ ಹೋದ್ರೆ ಈ ಅವರ ಕಾಂಗ್ರೆಸ್ ಮೂಲ ಉದ್ದೇಶ ಏನಾದ್ರೂ ವಿಫಲಗೊಳಿಸುವ ತಂತ್ರ ಇರ್ಬೋದಾ ಅಂತ.
ಅಲ್ಲ, ಇರಬಹುದು, ಇಲ್ಲ ಅಂತ ಹೇಳ್ಲಿಕ್ಕೆ. ಬಟ್ ಏನು ಅಂತಂದ್ರೆ ಈಗ 2 ಡೇಸ್ ಅಲ್ಲಿ ಚರ್ಚೆಗಳೆಲ್ಲ ಪೂರ್ತಿ ಅದೇ ಅದ್ರ ಬಗ್ಗೆನೇ ಡೀಟೇಲ್ ಆಗಿ ಎಲ್ಲ ಚರ್ಚೆ ಮಾಡ್ತಾ ಇರ್ತಾರೆ. ಇಲ್ಲಿ ಸಾಧಕ ಬಾಧಕಗಳು ಕೂಡ ಚರ್ಚೆ ಆಗ್ತಾ ಇರ್ತವೆ.
ಆಗುತ್ತೆ, ಹೌದು ಹೌದು, ಕರೆಕ್ಟ್.
ಈಗ ಏನಂದ್ರೆ ಇವರ ನೇರಕ್ಕೆ ಇವರು ಕಾಂಗ್ರೆಸ್ನವರು ಹೇಳ್ತಾ ಇರ್ತಾರೆ, ಬಿಜೆಪಿ ಅವರು ಈಗ ಸುಮಾರಷ್ಟು ಪ್ರಹ್ಲಾದ್ ಜೋಶಿ ಇರ್ಬೋದು, ಕುಮಾರಸ್ವಾಮಿ ಇವರು ಎಲ್ಲ ಚರ್ಚೆ ಆಗಿದೆ.
ಹ್ಮ್ ಹ್ಮ್
ಇದ್ರಲ್ಲಿ ಯಾವ್ದು ಲೋಪಗಳಿಲ್ಲ, ಅಂದ್ರೆ ಭ್ರಷ್ಟಾಚಾರನ ನಿಯಂತ್ರಣ ಮಾಡೋಕ್ಕೋಸ್ಕರ VBG Ramji ತಂದಿದ್ದೀವಿ ಅಂತ ಹೇಳ್ತಾ ಇದ್ರು.
ಜಾಹೀರಾತು ಕೂಡ ಕೊಟ್ಟಿದ್ದಾರೆ. ಹೌದು. ಹ್ಮ್
ಹಂಗಾಗಿ ಇವರ ವಾದನ ಇವರು ಹೇಳ್ತಾ ಇರ್ತಾರೆ ಕಾಂಗ್ರೆಸ್ನವರು.
ಹ್ಮ್ ಹ್ಮ್
ಮತ್ತೆ ಹಾಗೆ ಅವರು ಬಿಜೆಪಿ ಅವರು ಕೂಡ ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇರ್ತಾರೆ.
ಹ್ಮ್
ಬಟ್ ಇದು ಜೋರು ಗಲಾಟೆಗಳಾಗಿ ಮತ್ತೆ ಏನು ಅಂದ್ರೆ ಅಲ್ಟಿಮೇಟ್ ಇಲ್ಲಿ ಕಲಾಪಕ್ಕೆ ಆಗಾಗ ಭಂಗ ಆಗೋ ಸಾಧ್ಯತೆಗಳು ಇರ್ತವೆ.
ಹ್ಮ್
ಯಾಕೆಂದ್ರೆ ಸಭಾತ್ಯಾಗ ಮಾಡೋದಿರ್ಬೋದು, ಬೇರೆ ಬೇರೆ ವಿಚಾರಗಳು.
ಹ್ಮ್
ರಾಜ್ಯಪಾಲರ ವಿಷಯವನ್ನ ತಗೊಂಡೋಗ್ಬೋದು ನಾಳೆ ಇದೇ ವಿಚಾರವಾಗಿ ಅಗೌರವ ತೋರಿತೀರ ಅನ್ನೋ ಕಾರಣಕ್ಕೆ ಅದನ್ನ ಹೈಲೈಟ್ ಮಾಡ್ಬೋದು.
ಹ್ಮ್
ಯಾಕಂದ್ರೆ ಇದು ರೂಲಿಂಗ್ ತಗೊಂಡಿರೋದ್ರಿಂದ ಅದು ದೊಡ್ಡ ಮಟ್ಟದ ಚರ್ಚೆ ಆಗಬಹುದು.
ಹೌದು.
ಆದ್ರೆ 2 ದಿನದಲ್ಲಿ 2 ದಿನನೂ ಅದೇ ಆಗೋದಿಲ್ಲ.
ಹ್ಮ್
ಬಟ್ ಈ ತರದೆಲ್ಲ ಯೋಜನೆಯ ಸಾಧಕ ಬಾಧಕಗಳು ಚರ್ಚೆ ಆಗಬಹುದು.
ಹ್ಮ್ ಓಕೆ, thank you Chandrappa ಅವರೇ.
ಚರ್ಚೆ ಆದ್ರೆ ಒಳ್ಳೇದು ಅದು.
ಕಳೆದ ನಿನ್ನೆ ಸಂಜೆಯಿಂದ ಇವತ್ತಿನವರೆಗೂ ಮತ್ತು ನಾಳೆ ಮುನ್ಸೂಚನೆ ಬಗ್ಗೆ ಅಮೂಲ್ಯವಾದ ಮಾಹಿತಿ ಕೊಟ್ಟಿದ್ರಿ. ಪ್ರಿಯ ವೀಕ್ಷಕರ, ಇದು ಇವತ್ತಿನ ನಮ್ಮ ಲೈವ್ ಕಾರ್ಯಕ್ರಮ. ಇನ್ನಷ್ಟು ಅಪ್ಡೇಟ್ಗಳಿದ್ರೆ ಮತ್ತೆ ಮುಂದೆ ಲೈವ್ ಕಾರ್ಯಕ್ರಮ ಬರ್ತೀವಿ. ಅಲ್ಲಿ ತನಕ ಧನ್ಯವಾದಗಳು. Thank you.